Tejasvi Surya ಮಹಾ ಎಡವಟ್ಟು, ಟ್ರಂಪ್ ಜೊತೆ ಫೋಟೋಗೆ ಚೀಪ್ ಗಿಮಿಕ್, ಕೈ ಮತ್ತು ಪ್ರಿಯಾಂಕ್ ಖರ್ಗೆ ಕೆಂಡಾಮಂಡಲ. ತೇಜಸ್ವಿ ಸೂರ್ಯ ಬಿಜೆಪಿಯ ಕಿರಿಯ ಸಂಸದ ಅನ್ನೋ ಮಾತಿದೆ. ಆದ್ರೆ ಇವರು ಸಂಸದರಾದ್ಮೇಲೆ ಮಾಡಿದ ಎಡವಟ್ಟುಗಳು ಒಂದ ಎರಡ. ಮಸಾಲೆ ದೋಸೆ, ವಿಮಾನದ ತುರ್ತು ನಿರ್ಗಮನದ ಓಪನ್ ಸೇರಿದಂತೆ ಹಲವು ಪ್ರಕರಣಗಳು ಕಣ್ಣ ಮುಂದಿವೆ. ಇದೀಗ ಇದೇ ತುರ್ತು ನಿರ್ಗಮನದ ತಜ್ಞ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಅದು ಕೂಡ ವಿಶ್ವದ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಯಾಮಾರಿಸಲು ಹೋಗಿ ರೆಡ್ ಹ್ಯಾಂಡ್ ಆಗಿ ತಗಲಾಕೊಂಡಿದ್ದಾರೆ. ಹಾಗಾದ್ರೆ ಏನಿದು ಸಂಸದ ತೇಜಸ್ವಿ ಸೂರ್ಯ ಅವರ ಮಹಾ ಎಡವಟ್ಟು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು Hello Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಕಿಸ್ತಾನದ ವಿರುದ್ಧ ಭಾರತ ನಡೆಸಿದ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಕುರಿತು ವಿಶ್ವಕ್ಕೆ ಮನವರಿಕೆ ಮಾಡಿಕೊಡಲು ಕೇಂದ್ರ ಸರ್ಕಾರ ವಿವಿಧ ದೇಶಗಳಿಗೆ ನಿಯೋಗಗಳನ್ನು ಕಳಿಸಿತ್ತು. ಅಮೆರಿಕಕ್ಕೆ ಸಂಸದ ಶಶಿ ತರೂರ್ ಅವರ ನೇತೃತ್ವದ ನಿಯೋಗ ಹೋಗಿತ್ತು. ಆದ್ರೆ ಈ ನಿಯೋಗದಲ್ಲಿದ್ದ ಬಿಜೆಪಿ ಮುಖಂಡ ಬೆಂಗಳೂರು ದಕ್ಷಿಣ ಕ್ಷೇತ್ರ ಸಂಸದ ತೇಜಸ್ವಿ ಸೂರ್ಯ ಮಾಡಿದ ಎಡವಟ್ಟಿನಿಂದ ಈ ನಿಯೋಗ ಮುಜುಗರಕ್ಕೀಡಾದ ಸಂಗತಿ ತಡವಾಗಿ ಬೆಳಕಿಗೆ ಬಂದಿದೆ. ಅಮೆರಿಕಕ್ಕೆ ತೆರಳಿದ ನಿಯೋಗದಲ್ಲಿದ್ದ ಮತ್ತೊಬ್ಬ ಸಂಸದ ಮಿಲಿಂದ್ ದಿಯೋರಾ ಅವರು ಡೊನಾಲ್ಡ್ ಟ್ರಂಪ್ ಜೂನಿಯರ್ ಅವರನ್ನ ಭೇಟಿಯಾಗಿದ್ರು. ಈ ಭೇಟಿಗೆ ಟ್ರಂಪ್ ಅವರಿಂದ ಸಮಯ ಮತ್ತು ಅನುಮತಿ ಪಡೆದುಕೊಂಡಿದ್ರು. ಇದರಿಂದ ನಾನೇನು ಕಡಿಮೆ ಇಲ್ಲ, ನಾನು ಅವರನ್ನ ಭೇಟಿ ಮಾಡುವೆ ಎಂಬ ಹುಂಬತನದಿಂದ ತೇಜಸ್ವಿ ಸೂರ್ಯ ಅವರನ್ನ ಭೇಟಿ ಮಾಡಲು ನಿರ್ಧರಿಸಿದ್ರು. ಆದ್ರೆ ಅವರಿಗೆ ಜೂನಿಯರ್ ಟ್ರಂಪ್ ಅವರಿಂದ ಅನುಮತಿ ಸಿಗಲಿಲ್ಲ. ಇದರಿಂದ ತೇಜಸ್ವಿ ಸೂರ್ಯ ಸುಮ್ಮನಾಗ್ಲಿಲ್ಲ. ಬದಲಾಗಿ ಟ್ರಂಪ್ ಅವರನ್ನ ನೇರವಾಗಿ ಭೇಟಿ ಮಾಡುವ ಅನಿರೀಕ್ಷಿತ ಘೋಷಣೆ ಮಾಡಿದ್ರು. ಅಮೆರಿಕದಲ್ಲಿದ್ದ ತನ್ನ ಗೆಳೆಯನ ನೆರವನ್ನ ಪಡೆದು ಟ್ರಂಪ್ ಅವರನ್ನ ಭೇಟಿ ಮಾಡಲು ಯತ್ನಿಸಿದ್ರು. ತೇಜಸ್ವಿ ಸೂರ್ಯ ಮತ್ತು ಅವರ ಗೆಳೆಯ ಇಬ್ಬರು ಟ್ರಂಪ್ ಅವರ ಫ್ಲೋರಿಡಾ ನಗರದಲ್ಲಿರುವ ಖಾಸಗಿ ನಿವಾಸ Mar-a-Lago ಎಸ್ಟೇಟ್ಗೆ ಹೊರಟರು. ಈ ನಿವಾಸದಲ್ಲಿ ಟ್ರಂಪ್ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ವಾಸಿಸುತ್ತಿದ್ದಾರೆ. ಇದೇನು ಸಾಮಾನ್ಯ ನಿವಾಸವಲ್ಲ, ಅರಮನೆಯನ್ನು ಬಿಂಬಿಸುವ ಬಂಗಲೆ. ಅರವತ್ತೆರಡು ಸಾವಿರದ ಐನೂರು ಚದರ ಅಡಿಯಲ್ಲಿ ವಿಸ್ತರಿಸಿರುವ ಈ ಬಂಗಲೆಯಲ್ಲಿ ನೂರ ಇಪ್ಪತ್ತಾರು ಕೊಠಡಿಗಳಿವೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಈ ಎಸ್ಟೇಟ್ ಅನ್ನ ಖಾಸಗಿ ಕ್ಲಬ್ ಆಗಿ ಪರಿವರ್ತಿಸಲಾಗಿದೆ. ಈ ಕ್ಲಬ್ಗೆ ದುಬಾರಿ ಶುಲ್ಕವನ್ನ ವಿಧಿಸಲಾಗುತ್ತಿದೆ. ಹೇಳಿ ಕೇಳಿ ಟ್ರಂಪ್ ಅಮೆರಿಕ ಅಧ್ಯಕ್ಷ, ಒಂದು ರೀತಿಯಲ್ಲಿ ವಿಲಕ್ಷಣ ಸ್ವಭಾವ ಹೊಂದಿರುವ ವ್ಯಕ್ತಿ. ಟ್ರಂಪ್ ತನ್ನ ಈ ಖಾಸಗಿ ನಿವಾಸದಲ್ಲಿ ಜಪಾನ್ ಮಾಜಿ ಪ್ರಧಾನಿ ಶಿಂಜೋ ಅಬೆ, ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಅವರಂತಹ ದಿಗ್ಗಜರಿಗೆ ಔತಣ ನೀಡಿದ್ದಾರೆ. ಅವರು ಓರ್ವ ಸಂಸದರನ್ನ ಹತ್ತಿರಕ್ಕೆ ಬಿಟ್ಟುಕೊಡುತ್ತಾರೆಯೇ? ಆದ್ರೆ ಅಲ್ಲಿಗೆ ಹೋದ ತೇಜಸ್ವಿ ಸೂರ್ಯ ಟ್ರಂಪ್ ಬಳಿ ತನ್ನನ್ನ ಪರಿಚಯಿಸಿಕೊಳ್ಳುತ್ತಾ ಭಾರತ ಪ್ರಧಾನಿಯ ನಿಕಟವರ್ತಿ ಅಂತ ಹೇಳಿಕೊಂಡಿದ್ದಾರೆ. ಆದ್ರೆ ಟ್ರಂಪ್ ಈ ಭೇಟಿಯನ್ನು ನಿರಾಕರಿಸಿದ್ದಾರೆ. ಜೊತೆಗೆ ಅತ್ಯಂತ ಕಠಿಣವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದರಿಂದ ತೇಜಸ್ವಿ ಸೂರ್ಯ ಅವಮಾನಿತರಾಗಿ ಭಾರತಕ್ಕೆ ಮೌನವಾಗಿ ಮರಳಿದ್ದಾರೆ. ಆದ್ರೆ ಈ ಬೆಳವಣಿಗೆ ಅಥವಾ ತಾನು ಮಾಡಿದ ಎಡವಟ್ಟನ್ನ ಎಲ್ಲಿಯೂ ಬಾಯ್ಬಿಟ್ಟಿಲ್ಲ. ಆದ್ರೆ ಸುದ್ದಿ ಹರಡದೇ ಇರಲು ಸಾಧ್ಯವೇ? ಸುದ್ದಿಗೂ ರೆಕ್ಕೆಗಳಿರ್ತಾವೆ. ಹೇಗೋ ಬಹಿರಂಗವಾಗಿದೆ. ತೇಜಸ್ವಿ ಸೂರ್ಯ ಅವರನ್ನ ರಾಷ್ಟ್ರಪತಿ ಭವನಕ್ಕೆ ಕರೆಸಿಕೊಂಡು ವಿವರಣೆ ಪಡೆದುಕೊಳ್ಳಲಾಗಿದೆ. ಪಕ್ಷದ ಹೈಕಮಾಂಡ್ ಕೂಡ ತೇಜಸ್ವಿ ಸೂರ್ಯ ಅವರ ವರ್ತನೆಗೆ ಗರಂ ಆಗಿದೆ ಅಂತ ತಿಳಿದು ಬಂದಿದೆ.
ತೇಜಸ್ವಿ ವರ್ತನೆಗೆ ಕಾಂಗ್ರೆಸ್ ಖಂಡನೆ. tejasvi surya ಅವರ ಈ ವರ್ತನೆ ಭಾರತ ದೇಶಕ್ಕೂ ಅವಮಾನ ಎಂದೇ ಪರಿಗಣಿಸಲಾಗಿದೆ. IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸಂಸದ tejasvi surya ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ವೇಳೆ ಹಲವು ಪ್ರಶ್ನೆಗಳಿಗೆ ಉತ್ತರಿಸುವಂತೆ ಆಗ್ರಹ ಪಡಿಸಿದ್ದಾರೆ. ಪ್ರೋಟೋಕಾಲ್ ಉಲ್ಲಂಘಿಸಿ ಅವರು ಹೋಗಿದ್ದು ಹೇಗೆ? ಈ ಭೇಟಿ ಕುರಿತು ಅವರು ವಿದೇಶಾಂಗ ಸಚಿವಾಲಯಕ್ಕೆ ಮಾಹಿತಿ ಕೊಟ್ಟಿದ್ರ ಅಂತ ಪ್ರಶ್ನೆ ಮಾಡಿದ್ದಾರೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಶಂಕರ್ ಗುಹಾ ದ್ವಾರಕನಾಥ್ ಪ್ರತಿಕ್ರಿಯಿಸಿ, ಇಡೀ ರಾಷ್ಟ್ರವೇ ತಲೆ ತಗ್ಗಿಸುವಂತೆ ಮಾಡಿರುವ ಬಿಜೆಪಿ ಸಂಸದ tejasvi surya ಅವರನ್ನ ಅಮಾನತು ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ಭಾರತದ ಸಂಸದರ ತಂಡ ಅಮೆರಿಕ ಪ್ರವಾಸ ಕೈಗೊಂಡಿದ್ದ ಸಂದರ್ಭದಲ್ಲಿ ಸಂಸದ tejasvi surya ಮೂರ್ಖತನ ಪ್ರದರ್ಶಿಸಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ modi ಅವರು ವಿಶೇಷ ರಹಸ್ಯ ಸಂದೇಶ ಕಳಿಸಿರುವುದಾಗಿ ಸುಳ್ಳು ಹೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರನ್ನ ಭೇಟಿ ಮಾಡಲು ಯತ್ನಿಸಿ ವಿಫಲವಾಗಿದ್ದಾರೆ ಅಂತೇಳಿ ಅವರು ಆಪಾದಿಸಿದ್ದಾರೆ. ಟ್ರಂಪ್ ಅವರು ಪ್ರಧಾನಿ modi ಅವರ ಕಚೇರಿಯನ್ನ ಸಂಪರ್ಕಿಸಿದಾಗ tejasvi surya ಸುಳ್ಳು ಹೇಳುತ್ತಿರುವುದು ಬಯಲಾಗಿದೆ. ನಂತರ tejasvi surya ಅವರನ್ನ ತಮ್ಮ ನಿವಾಸದಿಂದ ಹೊರಹೋಗುವಂತೆ ಆದೇಶಿಸಲಾಗಿದೆ. ಪ್ರಧಾನಿ ಕಚೇರಿಯಿಂದಲೂ ಕೂಡಲೇ ಅಲ್ಲಿಂದ ಹೊರಟು ಬರುವಂತೆ ಸೂಚನೆ ನೀಡಲಾಗಿದೆ. ಪ್ರಧಾನಿ modi ಅವರು BL ಸಂತೋಷ್ ಅವರಿಗೆ ಕರೆ ಮಾಡಿ tejasvi surya ಅವರಂತಹ ಮೂರ್ಖರನ್ನ ಯಾಕೆ ಸಂಸದರಾಗಿ ಮಾಡಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ ಅಂತಾನು ತಿಳಿದು ಬಂದಿದೆ ಅಂತೇಳಿ ಶಂಕರ್ ಗುಹಾ ಆಪಾದಿಸಿದ್ದಾರೆ. ಹಾಗಾದ್ರೆ ಯಂಗೆಸ್ಟ್ ಸಂಸದ ಅಂತ ಹೇಳಿಕೊಳ್ಳೋ tejasvi surya ಟ್ರಂಪ್ ಮುಂದೆ ಎಂಗೆಂಗೋ ಆಡೋಕೋಗಿ ಅವಮಾನಕ್ಕೆ ಗುರಿಯಾಗಿದ್ದು ಎಷ್ಟು ಸರಿ? ಟ್ರಂಪ್ ಜೊತೆ ಫೋಟೋ ಗಿಟ್ಟಿಸಿಕೊಳ್ಳಲು ಸೂರ್ಯ ಇಂಥ ಚೀಪ್ ಗಿಮಿಕ್ ಮಾಡಿದ್ದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.